ಆಗಿದ್ರೆ ದಾಖಲಾತಿಗಳು ಕೊಡಬೇಕು. ಇದ್ರ ಜೊತೆಗೆ ದಾಖಲಾತಿ ಏನು ಅಜೆಂಡಾ ಜೊತೆಗೆ ನಂಗೆ ದಾಖಲಾತಿ ಕೊಡಬೇಕು. ಆದ್ದರಿಂದ ನಾನು ಜಿಲ್ಲಾ ಪಂಚಾಯತ್ CEO ಅವರಲ್ಲಿ ಮನವಿ ಮಾಡ್ಕೊಂಬೋದಿಷ್ಟೇ, ದಯಮಾಡಿ ನಿಮ್ಮ ನೇತೃತ್ವದಲ್ಲಿ ನೀವೇ ಒಂದು ಸಾರಿ ಖುದ್ದು ಭೇಟಿ ನೀಡಿ ಈ ಪಂಚಾಯತಿಯಲ್ಲಿ ನಡೆದಿರುವಂಥ ಅವ್ಯವಹಾರವನ್ನು ತನಿಖೆ ನಡೆಸೋ ಜೊತೆಗೆ ಈ PDO ಇವಾಗ ಹಾಲಿ ಪ್ರಭಾರ ಹುದ್ದೆಯಲ್ಲಿರೋನ್ನ ತಕ್ಷಣ ವರ್ಗಾವಣೆ ಮಾಡಿ, ಇವರಿದ್ದರೆ ದಾಖಲಾತಿಗಳನ್ನೆಲ್ಲ ಮುಚ್ಚಾಕೊಂತಾರೆ. ಇವ್ರನ್ನ ವರ್ಗಾವಣೆ ಮಾಡಿ ಆದರೂ ಅಮಾನತು ಮಾಡಿ ಆದರೂ ಇಲ್ಲಿ ತನಿಖೆ ನಡೆಸಬೇಕು. ಜೊತೆಗೆ ಹಿಂದೆ ಇದ್ದಂಥ PDO Ravi Jamgond ಮೇಲೆ 1 to 4 ಆಗಿದೆ, ಅವ್ರ ಮೇಲೂ ಕ್ರಮ ತಗೋಬೇಕು ಅಂತ ನಾನು ಮನವಿ ಮಾಡ್ಕೊಂಬ ಜೊತೆಗೆ ನಮ್ಮ ತಾಲೂಕಿನ ಶಾಸಕರಲ್ಲಿ ಒಂದು ನಾನು ಮನವಿ ಮಾಡ್ಕೊತಾ ಇದ್ದೀನಿ. ದಯಮಾಡಿ ಶಾಸಕರೇ, ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ, ನಾನು ಏನಾದರೂ ತಪ್ಪು ಮಾತಾಡಿದರೆ ನಮ್ಮ ಮೇಲೂ ನೀವು ತನಿಖೆ ನಡೆಸಿ. ತುಂಬ ಇಂಥ ಪಂಚಾಯತ್ಗಳಲ್ಲಿ ಅವ್ಯವಹಾರ ಆಗೋದನ್ನ ತಡೆದೇ ಇಲ್ಲ ಇದ್ದರೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗೋದು ತುಂಬ ಕಷ್ಟಕರ. ವರ್ಷಕ್ಕೆ 50 ಲಕ್ಷ ಬರ್ತಾ
ದಾಖಲೀಕರಣ ಆಗಲೇಬೇಕು, ಮಾಡ್ತಾರೆ. ಸಣ್ಣ ಪುಟ್ಟ ಆಗಿದೆ, ಅದು ಯಾವುದೇ ಇರಲಿ, ಯಾವುದೋ ಒಂದು ಸಣ್ಣದು ಮಿಸ್ ಆಗಂಗಿಲ್ಲ. ಯಾಕಂದರೆ ಪ್ರತಿ ವರ್ಷವೂ ಒಂದು ಲೋಕಲ್ ಆಡಿಟ್ ಆಗುತ್ತೆ ಮತ್ತು ಸೋಷಲ್ ಆಡಿಟ್ ಆಗುತ್ತೆ. ಅದರಿಂದ ಯಾವುದೂ ಹಂಗೆ ಬಿಡಕ್ಕೆ ಬರೋದಿಲ್ಲ. ಹಂಗೆ ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಂಗಿಲ್ಲ.
ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದ್ದು ತನಿಖೆ ನಡೆಸಬೇಕೆಂದು ಈ ಹಿಂದೆ ರೊಪ್ಪ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಗೋರಸ್ ಮಾವು ಹನುಮಂತರಾಯಪ್ಪ ಪ್ರತಿಭಟನೆ ನಡೆಸಿದರು. ಈ ಹಿನ್ನೆಲೆಯಲ್ಲಿ ಇಒ ಜಾನಕಿರಾಮ್ ಅವರು ಭೇಟಿ ನೀಡಿ ಪ್ರತಿಭಟನೆಯನ್ನು ವಾಪಸ್ ಪಡೆದು ಸಂಪೂರ್ಣ ತನಿಖೆ ನಡೆಸುವುದಾಗಿ ಭರವಸೆಯನ್ನು ನೀಡಿದರು. ಆದರೆ 2 ತಿಂಗಳಾದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗೋರಸ್ ಮಾವು ಹನುಮಂತರಾಯಪ್ಪನವರು ಪಾವಗಡ ಪವರ್ ನ್ಯೂಸ್ಗೆ ತಮ್ಮ ಆಕ್ರೋಶನ ಹೊರಹಾಕಿ ಜಿಲ್ಲಾ ಪಂಚಾಯತಿ ಸಿಇಒ ಮತ್ತು ಶಾಸಕರಾದ HV Venkatesh ಈ ಬಗ್ಗೆ ಗಮನ ಹರಿಸಿ ಸಂಪೂರ್ಣ ತನಿಖೆ ನಡೆಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅವರು ಪಾವಗಡ ಪವರ್ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವೀಗ ಕೇಳೋಣ.
ನಮಸ್ಕಾರ, ನಾನು ಹನುಮಂತರಾಯಪ್ಪ ಅಂತ ರೊಪ್ಪ ಗ್ರಾಮ ಪಂಚಾಯತಿ ಸದಸ್ಯ. ನಾನು 1.5 ವರ್ಷದಿಂದ ಸುಮಾರು ಅರ್ಜಿಗಳನ್ನ ತಾಲ್ಲೂಕು ಪಂಚಾಯತಿ EOಗೆ ನಮ್ಮ ಪಂಚಾಯತಿಯಲ್ಲಿ 15 ಫೈನಾನ್ಸು ಮತ್ತು ವರ್ಗ 1ರಲ್ಲಿ ಅವ್ಯವಹಾರ ಆಗಿದೆ ಅಂತ ಹಲವಾರು ಬಾರಿ ದೂರುಗಳು ಕೊಟ್ಟೆ.
ಯಾವ ಪಂಚಾಯತಿಯಲ್ಲಿ ಅವ್ಯವಹಾರ ಆಗಿರೋದು ಅಂತ?
ರೊಪ್ಪ ಪಾವಗಡ ಗ್ರಾಮಾಂತರ ರೊಪ್ಪ ಗ್ರಾಮ ಪಂಚಾಯತಿ ಇಲ್ಲಿ ಅವ್ಯವಹಾರ ಆಗಿದೆ ಅಂತ ದೂರು ಹಲವಾರು ಬಾರಿ ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಕೊಟ್ಟಿದ್ದರೆ ಒಂದೇ ಒಂದು ಸಾರಿ ಬಂದುಬಿಟ್ಟು ತನಿಖೆ ಮಾಡ್ತೀವಿ ಅಂತೇಳಿ ಒಂದು ತಂಡ ಬಂದಿತ್ತು.
ಹಾಂ.
ಬಂದು 10 ನಿಮಿಷಕ್ಕೆ ವಾಪಸ್ ಹೋಯಿತು. ಅದೇ ಪಾವಗಡ ತಾಲ್ಲೂಕು ಪಂಚಾಯತಿಯಿಂದ
ಯಾವುದು ತಂಡ, ಎಲ್ಲಿಂದ ಬಂದಿರೋದು? ಹಾಂ
ಮಲ್ಲಿಕಾರ್ಜುನ್ ಅಂತ TPO ಮತ್ತು ADA ಅವರು ರಂಗನಾಥ್ ಅಂತ ಬಂದು 10 ನಿಮಿಷದಲ್ಲಿ ಅದು ಯಾಕೆ ಅಂತ ಕೇಳಿದರೆ ರೆಕಾರ್ಡ್ಸ್ಗಳು ಕೊಡಿ ಅಂತ ಹೇಳಿದರೆ ಅಲ್ಲಿದ್ದಾವೆ ಇಲ್ಲಿದ್ದಾವೆ ಸರಿಯಾಗಿ ಕೊಟ್ಟಿಲ್ಲ ಅಂತೇಳಿ ವಾಪಸ್ಸು ಹೋಗ್ಬಿಟ್ರು.
ಹಾಂ ಹ್ಞೂ ಹ್ಞೂ ಹ್ಞೂ.
ಮತ್ತೆ ನಾನು ಹೋಗಿ ಕೇಳಿದರೆ ಪಂಚಾಯತಿ ಬಂದು ವಾಪಸ್ ಹೋಗಿದ್ದೀರಾ, ಏನು ಮಾಡಿದ್ದೀರಾ, ಅದಕ್ಕೆ ಸಂಬಂಧಪಟ್ಟದ್ದಕ್ಕೆ ನೀವೇನು ತನಿಖೆ ಮಾಡಿದ್ದೀರಿ, ಅದ್ರ ಸಂಬಂಧಪಟ್ಟ ಒಂದು ದಾಖಲೆ ಕೊಡಿ ಅಂತ ಕೇಳಿದ್ರೆ, ಅಲ್ಲಿ ಹೋದರೆ ಯಾವುದೇ ದಾಖಲಾತಿ ಅವ್ರು ತೋರಿಸಿಲ್ಲ. ಅದಕ್ಕೆ ನಾವು ವಾಪಸ್ ಬಂದಿದ್ದೀವಿ. ಹಿಂದೆ ಇದ್ದಂಥ PDO Ravi ಜಾಮಗೊಂಡ್ ಮೇಲೆ 1 to 4 charge ಆಗಿದೆ. ಮತ್ತೆ ಇವರಿದ್ದಂಥ ಇವರು ವಿಜಯಕುಮಾರ್ ಅವಧಿಯಲ್ಲಿ ಏನೇನು
ಯಾರು ವಿಜಯ್ ಕುಮಾರು?
ಈಗ ಈಗ ಪ್ರಭಾರ ಪ್ರಭಾರ PDO.
ಹಾಲಿ PDO. ಪ್ರಭಾರ PDO,
ಅವ್ರನ್ನ ಇಲ್ಲಿ ತಂದು ಹಾಕಿದ್ದಾರೆ. ಇವ್ರು ಬಂದ ಮೇಲೆ ಸುಮಾರು ಅಮೌಂಟು ನಮಗೆ ಯಾವುದೇ ರೀತಿಯಾದಂಥ ಬಿಲ್ಲು, ವೋಚರು, DCB ಅನ್ನ ಕೇಳಿದ್ದೀವಿ.
ಅಲ್ಲ, ನೀವು ಗ್ರಾಮ ಪಂಚಾಯತಿ ನಿಮ್ಮ ಸಭೆಗಳಲ್ಲಿ ಮಾಡ್ತಾರಲ್ಲ, ಅವಾಗೆಲ್ಲ ಇವನ್ನೆಲ್ಲ
ಸಭೆಗಳಲ್ಲಿ ಕೇಳ್ತೀವಿ. ಸಭೆಗಳಲ್ಲಿ ಏನು ಮಾಡ್ತಾರೆ ಅಂದ್ರೆ, ನೋಡಿ, ಇವಾಗ ಒಂದು ಸಭೆ ಹಾಕಿದ್ದಾರೆ. ಇಷ್ಟೇ ಸಭೆಗೆ ಇಷ್ಟೇ ಕಳಿಸಿದ್ದಾರೆ. ಏನು ಕೇಳಬೇಕು ನಾವು? ನಾವೇನು ಪ್ರಿಪೇರ್ ಆಗಬೇಕು? ನೋಡಿ, ಈ ಅಜೆಂಡಾ ಕಾಪಿ ಬಿಟ್ಟು ಇನ್ನೇನು ಕೊಟ್ಟಿಲ್ಲ. ಈ ಅಜೆಂಡಾ ಕಾಪಿಯಲ್ಲಿ ನಾನು ಏನು ಮಾತಾಡಬೇಕು? ಮೀಟಿಂಗಲ್ಲಿ ಕೇಳಿದ್ರೆ ಈಗ ಇದಕ್ಕಿಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು ಅಂತ ಕೇಳ್ತಾರೆ. DCB ಇಲ್ಲ, ವೋಚರ್ ಇಲ್ಲ, ಮತ್ತು ಅದಕ್ಕೆ ಸಂಬಂಧಪಟ್ಟ ಬಿಲ್ಲುಗಳಿಲ್ಲ. ಬಿಲ್ಲುಗಳು, DCBಗಳು ಇದ್ದರೆ ಮಾತ್ರ ನಮಗೆ ಅರ್ಥ ಆಗುತ್ತೆ. ಇದರೊಂದು ತಗೊಬಂದರೆ ಇದಕ್ಕೆ ಏನಕ್ಕೆ ಇದು ನಾವು ಗೆಲ್ಲಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿರೋದೇ ನನಗೆ ತುಂಬ ಖೇದಕರವಾಗಿದೆ. ಯಾಕಂದರೆ ನಾನು ಎರಡನೇ ಸಾರಿ ಗ್ರಾಮ ಪಂಚಾಯತ್ ಸದಸ್ಯ, ಅಷ್ಟೋ ಇಷ್ಟೋ ತಿಳ್ಕೊಂಡಿದ್ದೀನಿ ಪಂಚಾಯತಿಗಳ ಬಗ್ಗೆ. DCB bill, ವೋಚರ್ಗಳನ್ನ ಪ್ರತಿ ಪಂಚಾಯತಿ ಸದಸ್ಯರಿಗೆ 7 ದಿವಸ ಮುಂಚೆ ಹೆಂಗೆ ನೋಟಿಸ್ ಕೊಡ್ತಾರೆ, ಅಜೆಂಡಾ ಕೊಡ್ತಾರೆ, ಅಜೆಂಡಾ ಜೊತೆಗೆ ಇದು ಅದನ್ನ ಹಾಕಿ ಕಳಿಸ್ಬೇಕು, ಜಮಾ ಖರ್ಚು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ. ಮತ್ತು ನಮ್ಮ ಪಂಚಾಯತಿಯಲ್ಲಿ ಲೇಔಟ್ಗಳನ್ನ ತುಂಬ ಲೇಔಟ್ಗಳು ಮಾಡ್ತೀವಿ ನಾವಿಲ್ಲಿ. ಒಂದು ಲೇಔಟನ್ನು ಸಹ ಮಾಡುವಾಗ ಇಂಥದ್ದು ಇಲ್ಲಿ ಇಲ್ಲಿ ಹಾಕಬೇಕು. ಇಲ್ಲಿ ನೋಡಿ, ನಗರ ಮತ್ತು ಗ್ರಾಮಾಂತರ ಇಲಾಖೆ ಅನುಮೋದಿತ ಬಡಾವಣೆಗಳ ಅರ್ಜಿ ಮತ್ತು ಖಾತೆ ಬಿಡುಗಡೆ ಮಾಡುವ ಬಗ್ಗೆ ಅಂತ ಹೇಳಿದ್ರೆ ಅಲ್ಲಿ ಕೆಳಗಡೆ ಹಾಕಬೇಕು ಸರ್ವೆ ನಂಬರು ಮತ್ತು ಮಾಲೀಕರ ಹೆಸರು, ಇಷ್ಟು ಇಷ್ಟು ಎಕರೆಯನ್ನು ನಾವು ಇಷ್ಟು ಎಕರೆಯಲ್ಲಿ ಮಾಡಿರುವಂತಹನ್ನ ಖಾತೆಗಳನ್ನ ಬಿಡುಗಡೆ ಮಾಡ್ತೀವಂತ ಹಾಕಬೇಕು. ಇದರಲ್ಲಿ ಅವ್ರು ಪ್ರಾಮಾಣಿಕವಾಗಿ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅನ್ನೋದಿದ್ರೆ, ಅವ್ರು ಯಾವುದೇ ರೀತಿಯಾದಂಥ ಅವ್ಯವಹಾರ ಮಾಡ್ದಂಗೆ ಮಾಡ್ತೀವಿ ಅನ್ನೋದಿದ್ರೆ, ಟಪಾಲಿಗೆ ಬಂದಿರೋ ಅರ್ಜಿಗಳನ್ನ ಆ ಅರ್ಜಿ ಸ್ವೀಕೃತ ಮಾಡಿಕೊಂಡು ಆ ಅರ್ಜಿಗಳನ್ನು ಇಂತಿಂಥ ಬಂದಿದ್ದಾವೆ ನಮ್ಗೆ ಅರ್ಜಿ, ಇಂಥದ್ದು ಇಂಥದ್ದು ಮಾಲೀಕರು ಇಷ್ಟು ಎಕರೆ ಹಿಂಗೆ ಇದು ಯುವ ಕಡೆಯಿಂದ ಬಂದಿದೆ ಮತ್ತು ನಗರ ಗ್ರಾಮಾಂತರ ಇಲಾಖೆಯಿಂದ ಟೂಡಾ ಕಡೆಯಿಂದ ಬಂದಿದೆ ಅಂತ ತೋರಿಸ್ಬೇಕು. ಯಾವುದು ತೋರಿಸ್ದಂಗೆ ಕದ್ದು ಮುಚ್ಕೊಂಡು ಆ ಮೀಟಿಂಗ್ ದಿವಸ ಇನ್ನು 5 ನಿಮಿಷ ಮೀಟಿಂಗ್ ಇರುವಾಗ ಆ ಫೈಲ್ ತಂದುಬಿಟ್ಟು ಸುಮ್ಮನೆ ಓದ್ಬಿಡ್ತಾರೆ. ಓದ್ಬಿಟ್ಟು ಅದು ಜೆರಾಕ್ಸ್ ಕೊಡಿ ಅಂದರೆ ಜೆರಾಕ್ಸ್ ಕೊಡಲ್ಲ. ಮತ್ತೆ ಅವ್ರ ಹತ್ರ ಎಷ್ಟು ಕಂದಾಯ ಕಟ್ಟಿಸ್ಕೊಂತೀವಿ ಅನ್ನೋದನ್ನ ಮೀಟಿಂಗಲ್ಲಿ ಹೇಳಿ ರೆಜುಲೇಷನಲ್ಲಿ ದಾಖಲೆ ಮಾಡಬೇಕು. ಒಂದು ಸಾರಿನೂ ರೆಜುಲೇಷನಲ್ಲಿ ಮೀಟಿಂಗ್ನಲ್ಲಿ ಇಷ್ಟು ಜಮೀನುಗಳನ್ನ, ಇಷ್ಟು ಎಕರೆನ ಬಿಡುಗಡೆ ಮಾಡ್ತಾ ಇದ್ದೀವಿ, ಒಂದೊಂದು ಲೇಔಟ್ಗೆ ಇಷ್ಟು ನಾವು ಕಟ್ಸ್ಕೊತಾ ಇದ್ದೀವಿ ಕಂದಾಯ ಅಂತ ರೆಜುಲೇಷನಲ್ಲಿ ಬರ್ದಿಲ್ಲ, ಬರೀತಾ ಇಲ್ಲ. ಯಾಕಂದರೆ ಇದೆಲ್ಲ ತುಂಬ ಅವ್ಯವಹಾರದ ಕೆಲಸ ಆಗಿದೆ. ನೋಡಿ, ಇದೊಂದಿಕ್ಕೊಂಡು ನಾವೇನು ಬಂದು ಮಾತಾಡಬೇಕು? ಇದೊಂದಿಕ್ಕೊಂಡು ಬಂದರೆ 6 ತಿಂಗಳಿಗೊಂದು ಸಭೆ ಕರೀತಾರೆ. 6 ತಿಂಗಳದು ನಾನು ಇದರಲ್ಲಿ ಬಂದು ಮಾತಾಡೋಕ್ಕಾಗಲ್ಲ. ಮುಂಚೆನೇ ನಾವು ಇದ್ರ ಜೊತೆಗೆ ಜಮಾ ಖರ್ಚಿನ ಮತ್ತು ಬಿಲ್ಲು, DCB ಮತ್ತು ಇವು ಕೊಟ್ಟರೆ ನಾನು ಸ್ಟಡಿ ಮಾಡ್ಕೊಂಡು ಬರ್ಬೋದು. ಇದು ಕಾನೂನಲ್ಲಿ ಇದೆ. ಇವಾಗ ಏನು ಮೀಟಿಂಗ್ ನೋಟಿಸ್ ಅಜೆಂಡಾ 7 ದಿನಗಳ ಮುಂಚೆ ಏನು ಕಳಿಸ್ಬೇಕು ಅನ್ನೋದಿದ್ದೆ, ಹಂಗೆ ಇವು ಕಳಿಸ್ಬೇಕು ನಮ್ಮ ಡಾಕ್ಯುಮೆಂಟು. ಇದು ಇವ್ರು ಏನು ಹೇಳ್ತಾರೆ ಅಂದರೆ, PDO ನಾನಲ್ಲ ಮೀಟಿಂಗ್ ಕರೆಯೋದು, ಅಧ್ಯಕ್ಷರು ಅಂತ. ಅಧ್ಯಕ್ಷರು ಮೀಟಿಂಗ್ ನೋಟಿಸು ಡೇಟ್ ಕೊಡೋದಷ್ಟೇ, ಎಲ್ಲ ದಾಖಲಾತಿಗಳನ್ನ ನೋಡುವಂಥದ್ದು PDO. PDOಗೆ ಆ ಜವಾಬ್ದಾರಿ ಇರಬೇಕು. PDOಗೆ ಹಲವಾರು ಮನವಿ ಮಾಡಿದ್ದೀನಿ, ಲೆಟ್ರ್ ಮುಖಾಂತರ ಕೊಟ್ಟಿದ್ದೀನಿ, ಯಾವುದೇ ರೀತಿಯಾದಂಥ ಇದು ಮಾಡಿಲ್ಲ. ಮತ್ತು EO ಅವ್ರಿಗೆ ಹಲವಾರು ಬಾರಿ ಹೇಳಿದ್ರು, EO ಅವರು ಅದ್ಯಾಕೋ ಕೈ ಕೈ ಎತ್ತು ಬಿಟ್ಟಿದ್ದಾರೆ. ಒಂದು ದಿವಸನೂ ಬಂದು ಪಂಚಾಯತಿಗೆ ಮೊನ್ನೆ ಪ್ರತಿಭಟನೆ ಕೂತ್ಕೊತೀನಿ ಅಂತ ಹೇಳಿದಾಗ ಬಂದುಬಿಟ್ಟು ಒಂದು ವಾರ ಟೈಮ್ ಕೊಡಿ, ನಮ್ಮ ಪಂಚಾಯತಿ ನಿಮ್ಮ ಪಂಚಾಯತಿಯಲ್ಲಿ ನಡೆದಿರುವಂಥ ಅವ್ಯವಹಾರನ ಸಂಪೂರ್ಣವಾಗಿ ದಾಖಲಾ ತೆಗೆದುಬಿಟ್ಟು ನಾನು ನಿಮಗೆ ತನಿಖೆ ಮಾಡಿ ನಿಮಗೆ ವರದಿ ಕೊಡೋ ಜೊತೆಗೆ ಇವ್ರ ಮೇಲೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದಂಥ EO ಸಾಹೇಬರು ಇದುವರೆಗೂ ಏನು ಕ್ರಮ ಕೈಗೊಳ್ಳದೇ ಇಲ್ಲ. 3 ತಿಂಗಳಾಗಿದೆ ನೋಡಿ. ಇದು ಜಿಯೋ ಪ್ರಮೋಟರ್ಸ್ ಅಂತ, ಅಲ್ಲಿ 22 ಎಕರೆ ಅಲುನೇಷನ್ ಆಗಿದೆ. ಅದರಲ್ಲಿ 3 ಎಕರೆ CS site ಅಂತ ಬಿಟ್ಟಿದ್ದಾರೆ. ಆ 3 ಎಕರೆಯಲ್ಲಿ ಅವರೇ ಓನರೇ ಒಂದು ದೊಡ್ಡದೊಂದು ಬಿಲ್ಡಿಂಗ್ ಕಟ್ಕೊಬಿಟ್ಟಿದ್ದಾರೆ.
ಎಲ್ಲಿ ಬರುತ್ತೆ, ಯಾವ ರೂಟಲ್ಲಿ ಬರುತ್ತೆ ಇದು?
ಇದು ಸಿರಾ ರಸ್ತೆಯಲ್ಲಿ ನಂದಿನಿ ಹಾಲು ಒಕ್ಕೂಟದ ಕಚೇರಿ ಮುಂಭಾಗ ಬರ್ತತೆ. ಇದು ಕಟ್ಕೊಬಿಟ್ಟಿದ್ದಾರೆ. ನಾವೇನ್ ಅಂದ್ಕೊಂಡಿದ್ವಿ, ಅವ್ರ ಸ್ವಂತ ಜಾಗದಲ್ಲಿ ಕಟ್ಕೊಂಡಿದ್ದಾರೆ ಅಂತ. ಮೀಟಿಂಗ್ ಅಲ್ಲಿ ನಮ್ಗೆ ಗೊತ್ತಾದ ಪ್ಲಾನ್ ಕೊಟ್ರೆ ಇಂಥದ್ದು ಇಂಥದ್ದು ಅಂತ ಹೇಳಿದ್ರೆ ನಾವು ಒಂದ್ಸರಿ ವಿಸಿಟ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತತೆ. ನೋಡಿ, ಸುಮ್ಮನೆ ಅವ್ರು 3 ಎಕರೆ ಅಲ್ಲಿ ಕಟ್ಕೊಬಿಟ್ಟಿದ್ದಾರೆ. ಸಂಘ ಸಂಸ್ಥೆಗಳಿಗೂ ಒಂದು ಯಾವುದಾದ್ರೂ ಒಂದು 30-40 ಸೈಟ್ ಕೊಡಬೇಕಾದ್ರೆ ಅದು ವಿನಾಕಾರಣ ತಿರ್ಸ್ತಾರೆ. ನಾನು ಅರ್ಜಿ ಕೊಟ್ಟು 1 ವರ್ಷ 6 ತಿಂಗಳಾಗಿದೆ. ಇವ್ರ ಮೇಲೆ ಇದನ್ನು ಕ್ರಮ ಕೈಗೊಂಡು ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಪಂಚಾಯತಿಗೆ ಅಂತ ಹೇಳಿದ್ರು. ಇದುವರೆಗೂ ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ. ತಾಲೂಕ್ ಪಂಚಾಯತ್ ಇವಾಗ ಕೊಟ್ಟಿದ್ದೀನಿ, ಮತ್ತು PDO ಅವ್ರು ಕೊಟ್ಟರು, ಏನು ಕ್ರಮ ತಗೊಂಡಿಲ್ಲ. ಯಾಕೆ ಕ್ರಮ ತಗೊಂಡಿಲ್ಲ ಅನ್ನೋದನ್ನ ಅವರು ಬಹಿರಂಗ ಪಡಿಸ್ತಾ ಇಲ್ಲ. ನೋಡಿ, ಪಂಚಾಯತಿ ಅದು ಮೂರು, ಅದು CS site ಅಂದರೆ ಪಂಚಾಯತಿಗೆ ಬರ್ತದೆ. ಅದು ಇದೇ ಮಾಡಿಸ್ಕೊಂಡಿಲ್ಲ, ಪಂಚಾಯತಿಗೆ ಇದು ಮಾಡ್ಕೋಬೇಕು. ಇದು ಪಂಚಾಯತಿ ಹೆಸರಿಗೆ ಬರ್ಕೊಂಡು ಆದಮೇಲೆ ಖಾತೆ ಬಿಡುಗಡೆ ಮಾಡ್ಬೇಕು. ಆ್ಯಕ್ಚುಲಿ ಏನೂ ಇಲ್ಲ. ಅದನ್ನು ಯಾವುದೇ ರೀತಿಯಾದಂಥ ಈ ಇಷ್ಟು ಅವ್ಯವಹಾರ ಆಗ್ತಾ ಇದ್ರು ಇನ್ನೂ ನಮ್ಮ EO ಸಾಹೇಬರು ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ. ಈಗಲಾದರೂ ಇನ್ನು ಈ ಸಭೆ ಒಳಗೆ ನಮಗೇನು ಇವತ್ತು ಕರೆದಿದ್ದಾರೆ, ಸಭೆ ಯಾವತ್ತು ಕರೆದಿದ್ದಾರೆ ಅಂದರೆ 30/9/2024ರಂದು ಸಭೆ ಕರೆದಿದ್ದಾರೆ. ಸುಮ್ಮನೆ ನಾವು ನಿನ್ನೆ ಇರಲಿಲ್ಲ, ಫೋನ್ ಮಾಡಿದ್ರು ಫೋನ್ ತೆಗೆದಿಲ್ಲ ಅಂದರೆ ಸುಮ್ಮನೆ ಇದೊಂದು ಕಾಪಿ ಮನೆಗೆ ಹಾಕಿ ಬಂದುಬಿಟ್ಟವ್ರೆ. ನಾವೇನು ತಗೊಂಡು ಬರಬೇಕು? ಇದು ಏನು ತಗೊಂಡು
ರವಿ ಜಾಮಗೊಂಡವ್ರು ಈಗಾಗಲೇ ಹಿಂದೆ ಆಗಲೇ ನಮ್ಮ ಹಿಂದೆ ಇದ್ದ ಇವುಗಳು 1 to 4 charge ಮಾಡಿ ಆಗಲೇ ZP ಕಳಿಸಿದ್ದಾರೆ. ನಾನು ಆಗಲೇ ಫೈಲ್ ತೆಗೆದಿಟ್ಟು ಬಂದೇನೆ, ಇನ್ನೊಂದು ಸರಿ ನಾನು ಸೆಂಡ್ ಮಾಡ್ತೀನಿ. ಮಾತಾಡಿ ನಮ್ಮ ZPಯಲ್ಲೇ ಮಾತಾಡ್ತೀನಿ. Okay, thank you.
ಇಷ್ಟೆಲ್ಲ ಆರೋಪಗಳನ್ನು ಮಾಡುತ್ತಿರುವ ಗ್ರಾಮ ಪಂಚಾಯತಿ ಸದಸ್ಯರಾದ ಗೋರಸ್ಮಾವು ಹನುಮಂತರಾಯಪರ ಈ ಒಂದು ಆರೋಪಕ್ಕೆ ಇವರು ಯಾವ ರೀತಿ ತನಿಖೆ ಮಾಡಿ ಇದಕ್ಕೆ ಫುಲ್ ಸ್ಟಾಪ್ ಇಡ್ತಾರೆ ಅನ್ನೋದನ್ನು ನಾವು ಕಾದು ನೋಡೋಣ. ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.